ಬನ್ನಿ ಫ್ರೆಂಡ್ಸ್, ಶ್ರೀ ರಾಮ ದೇವರ ಬೆಟ್ಟ ಆ, ಒಳಗಡೆ ಹೋಗ್ತಾ ಇದ್ದೀವಿ. ಟಿಕೆಟ್ ತಗೊಂಡಾಗಿದೆ.
ಚೇಂಜಾ? ಹಾಂ ಸರಿ. ಚೆನ್ನಾಗಿ ಹೇಳು. ಇದು ಬೆಂಗಳೂರು ನಗರ ಜಿಲ್ಲೆ ವ್ಯಾಪ್ತಿಗೆ ಬರುವಂಥ ರಾಮನಗರ ತಾಲೂಕು ಬೆಂಗಳೂರು ನಗರ ಜಿಲ್ಲೆ ಸೇರ್ ಸೇರ್ಪಡೆ ಮಾಡ್ಬೇಕಂತ ಸರ್ಕಾರದವ್ರು ಚಿಂತನೆ ಮಾಡವ್ರೆ. ರಾಮದೇವ್ ಬೆಟ್ಟ ಇತಿಹಾಸ ಹೊಂದಿರುವಂಥ ಬೆಟ್ಟದಲ್ಲಿ ಅರಣ್ಯ ಪ್ರದೇಶ ವ್ಯಾಪ್ತಿಯನ್ನು ಹೊಂದಿದೆ. ಆ ರಣಹದ್ದುಗಳು ರಣಹದ್ದುಗಳು ವಾಸ ಮಾಡುವಂಥ ಕೇಂದ್ರವಾಗಿದೆ. ಅದು ಸರ್ಕಾರ ದಿವ್ಯ ನಿರ್ಲಕ್ಷ್ಯ ಮಾಡಿ ಇದಕ್ಕೆ ರಸ್ತೆಗಳಿಲ್ಲ, ಪ್ರಾಣಿ ಪಕ್ಷಿಗಳಿಗೆ ನೀರು ವ್ಯವಸ್ಥೆ ಇಲ್ಲ, ಒಂದು ಆಹಾರ ವ್ಯವಸ್ಥೆಗಳಿಲ್ಲ, ಮನುಷ್ಯ ಬಂದರೆ ಇಲ್ಲಿ ರಕ್ಷಣೆ ಇಲ್ಲ ಮನುಷ್ಯನಿಗೆ.
ಹ್ಮ್ ಹ್ಮ್
ಇಲ್ಲಿ ಮಾಡಿಟ್ಟಿದ್ದಾರೆ. ಕುಡಿಯೋಕೆ ನೀರು ಕೂಡ ಕೊಡಲ್ಲ. ಒಬ್ಬರು ಟಿಕೆಟು ಇಪ್ಪತ್ತೈದು ರೂಪಾಯಿ ತೊಗೊತಾರೆ, ಕಾರ್ಗೆ ಒಂದು ಇಪ್ಪತ್ತೈದು ರೂಪಾಯಿ ಅಂತ ತಗೊತಾರೆ.
ಹ್ಮ್
ಕೇಳಿದ್ರೆ ಇದು ಎಲ್ಲಿ ಏನಕ್ಕೆ ಯೂಸ್ ಬಳಕೆ ಮಾಡ್ಕೊತ ಇದ್ದಾರೆ ಅಂತ ಹೇಳಿದ್ರೆ, ಪ್ರಾಣಿಗಳಿಗೂ ಸಾಕೋದಕ್ಕಿಲ್ಲ, ಕಾಡು ಸಂರಕ್ಷಣೆ ಮಾಡೋಕ್ಕಾಗಲಿ, ಬೆಟ್ಟ ಉಳಿಸೋ ವಿಚಾರದಲ್ಲಾಗಲಿ, ಪರಿಸರ ಉಳಿಸೋ ವಿಚಾರದಲ್ಲಿ ಯಾವುದು ಅದು ಹಣ ದುರ್ಬಳಕೆ ಮಾಡ್ಕೊತವ್ರೆ, ಸರ್ಕಾರಕ್ಕೆ ಮಿಸ್ಯೂಸ್ ಮಾಡ್ತಾಯಿದ್ದಾರೆ.
ಹ್ಮ್
ಸರ್ಕಾರ ಕೂಡ ಇದರಲ್ಲಿ ನಿರ್ಲಕ್ಷ್ಯ ವಹಿಸಿದೆ. ಹಂಗಾಗಿ ಇತಿಹಾಸ ಐತಿಹಾಸಿಕವಾದಂಥ ಸ್ಥಳಗಳನ್ನ ಸಂರಕ್ಷಣೆ ಮಾಡೋ ವಿಚಾರದಲ್ಲಿ ಸರ್ಕಾರಗಳು ಮತ್ತು ಜನಪ್ರತಿನಿಧಿಗಳು, ಜಿಲ್ಲಾಧಿಕಾರಿಗಳು ಮತ್ತು ತಾಲೂಕು ಸಂಬಂಧಪಟ್ಟ ಅಧಿಕಾರಿಗಳು ದಿವ್ಯ ನಿರ್ಲಕ್ಷ್ಯ ವಹಿಸಿ ಇದನ್ನು ಅಧೋಗತಿಗೆ ಮಾಡಿ ತಂದಿಟ್ಟಿದ್ದಾರೆ.
ಹ್ಮ್ ಹ್ಮ್
ಸರಿಯಾದ ರಸ್ತೆಗಳು ಮುಂದೆ ಒಂದು ಹತ್ತು ವರ್ಷಗಳ ಹಿಂದ್ಗಡೆ ರಸ್ತೆಗಳು ತುಂಬ ಚೆನ್ನಾಗಿತ್ತು.
ಹ್ಮ್
ಈಗ ರಸ್ತೆಗಳು ಕೂಡ ಹಾಳಾಗಿ ಹೋಗಿದ್ದಾವೆ.
ಹ್ಮ್
ಈಗ ಕೇಳಿದ್ರೆ ಉಡಾಫೆ ಉತ್ತರ ಕೊಡ್ತಾರೆ. ಹೋಗಿ ಜಿಲ್ಲಾಧಿಕಾರಿ ಕೇಳಿ, ತಾಲೂಕು ತಹಸೀಲ್ದಾರ್ ಕೇಳಿ ಅಂತಾರೆ. ಸಂಬಂಧಪಟ್ಟ ರಾಮನಗರ ತಾಲೂಕು ತಹಸೀಲ್ದಾರ್ ಮತ್ತು ಎ ಸಿ ಡಿ ಸಿಗಳು ಇತ್ತ ಗಮನ ಹರಿಸಿ ರಾಮದೇವ್ ಬೆಟ್ಟನ ಅಳಿವಿನ ಅಂಚಿನಲ್ಲಿರುವಂಥ ರಾಮದೇವ್ ಬೆಟ್ಟನ ಉಳಿಸ್ಬೇಕಂತೇಳಿ ಈ ಮೂಲಕ ಸಾರ್ವಜನಿಕರ ಒತ್ತಾಯವಾಗಿರ್ತದೆ.
ಹ್ಮ್ ಹ್ಮ್
ಮತ್ತು ಮುಂದೆ ಇದಕ್ಕೆ ರಸ್ತೆಗಳಿಂದ ಕಾರುಗಳು ಮತ್ತು ಫ್ಯಾಮಿಲಿ ಸಹಿತ ಬಂದು ಇಲ್ಲಿ ಕುಟುಂಬದವ್ರು ಬರ್ಬೇಕಂತ ಹೇಳಿದ್ರೆ ತುಂಬ ಕಷ್ಟಪಟ್ಟು ಬರಬೇಕು.
ಹ್ಮ್ ಹ್ಮ್
ಇದಕ್ಕೆ ಈ ರಸ್ತೆಗಳನ್ನ
ಹ್ಮ್ ಹೇಳು.
ಸರಿಯಾದಂಥ ರಸ್ತೆ ನಿರ್ಮಾಣ ಮಾಡಬೇಕು, ಕುಡಿಯೋ ವ್ಯವಸ್ಥೆಗಳು ಮಾಡಬೇಕು.
ಹ್ಮ್
ಮತ್ತು ಕಾಡು ಪ್ರಾಣಿಗಳು ಓಡಾಡುವಂಥ ಜಾಗಗಳಲ್ಲಿ ರಕ್ಷಣೆ ಬೇಲಿಗಳು, ತಂತಿ ಬೇಲಿ ಹಾಕಿ ಸಂರಕ್ಷಣೆ ಮಾಡಬೇಕು. ಮನುಷ್ಯರಿಗೆ ಇದು ಮುಂದೆ ಆಗುವಂಥ ಅನಾಹುತವನ್ನು ತಪ್ಪಿಸ್ಬೇಕು ಅಂತೇಳಿ ರಾಮನಗರ ಜಿಲ್ಲಾಧಿಕಾರಿಗಳು ಮತ್ತು
ಹ್ಮ್
ತಹಸೀಲ್ದಾರ್ ಸಂಬಂಧ ತಹಸೀಲ್ದಾರ್ ಮತ್ತು ಉಳಿದ ಅಧಿಕಾರಿಗಳಲ್ಲಿ ಸಾರ್ವಜನಿಕರ ಮನವಿಯಾಗಿದೆ ಅದು ಮತ್ತು ಒತ್ತಾಯನಾಗಿರುತ್ತದೆ.
ಹ್ಮ್
ರಾಮದೇವ್ ಬೆಟ್ಟದಲ್ಲಿ ಯಾವುದೇ ರೀತಿಯ ಸಂರ ರಕ್ಷಣೆ ಇಲ್ದಿರ ಆಗೋಗಿದೆ.
ಹ್ಮ್
ಯಾರು ಹೇಳೋರಿಲ್ಲ ಕೇಳೋರು ಆಗೋಗಿದೆ. ಅರಣ್ಯ ಪ್ರದೇಶ ಅಂತೇಳಿ ದುಡ್ಡು ಕಲೆಕ್ಟ್ ಮಾಡ್ಕೊತಾರೆ.
ಹ್ಮ್
ಅರಣ್ಯ ಸಿಬ್ಬಂದಿಗಳು ಮಾಹಿತಿ ಕೊಟ್ಟರೆ ನಿಮ್ಮ ಮಾಹಿತಿ ಹಕ್ಕಲ್ಲಿ ಹಾಕಿ ಇದು ತಗೊಳ್ಳಿ ಅಂತೇಳಿ ಹೇಳ್ತವ್ರೆ.
ಹ್ಮ್ ಹ್ಮ್ ಇಲ್ಲ.
ಇದು ಎಷ್ಟರ ಮಟ್ಟಕ್ಕೆ ಅನ್ನೋದನ್ನು ಸಾರ್ವಜನಿಕರು ಯೋಚನೆ ಮಾಡಬೇಕು.
ಹ್ಮ್ ಹ್ಮ್ ಇಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ರೋಡ್ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು.
ಎಷ್ಟು ಕಿಲೋಮೀಟರ್ ಇದೆ?
ತುಂಬ ದೂರ.
ಸ್ವಾಮಿ, ಎಷ್ಟು ಒಂದು ಕಿಲೋಮೀಟರ್ ಆಗುತ್ತೆ?
இல்லை, நானூறு மெட்லு, நானூறு மெட்லு.
ಬಾಬಾ ರಾಮದೇವ್ ಬೆಟ್ಟ ರಾಮನಗರ ತಾಲೂಕು, ರಾಮನಗರ ಜಿಲ್ಲೆ ವ್ಯಾಪ್ತಿಗೆ ಬರುತ್ತೆ. ಇಲ್ಲಿ ಮೊದಲನೇ ಮೆಟ್ಟಲು ಗಣೇಶ ವಿಗ್ರಹ, ಗಣೇಶನ ಪ್ರತಿಷ್ಠಾಪನೆ ಮಾಡಿದ ಗಣೇಶನ ಪೂಜೆ ಮಾಡಿ ಮತ್ತು ಅದರ ಪಾದ ಪಾದಿಕೆ ರಾಮದೇವ್ ಬೆಟ್ಟದಲ್ಲಿ ಪಾದಿಕೆಯಿಂದ ಮತ್ತು ಪೂಜಾರಿಗಳು ಇಪ್ಪತ್ನಾಲ್ಕು ಗಂಟೆ ಪಾಪ ಇಲ್ಲೇ ನೆಲೆಸಿರ್ತಾರೆ. ಸುಮಾರು ಸುಮಾರು ವರ್ಷಗಳು ಇಲ್ಲೇ ಇದ್ದಾರಲ್ಲ ನೀವು?
ம் ஆ நான் நாற்பத்தேழு வருஷமாக இருக்கேன்.
ಸುಮಾರು ಒಂದು ಇರೋದು ಹಿಂಗೆ ಇರ್ತೀರಂಗ.
ஆமாம் ஆமாம்.
ಓಹೋ,
இந்த ராமர் போன இதே பாதை, இது ராமன்.
ರಾಮರ್ ಪೋಯಿನ ಪಾದ ಇದೆ.
ஆ பாதை இது. ஆ இதே
ಮಾಡು ಮಾಡು
அதே ராமன்.
ಆಂಜನೇಯ,
இது ஆஞ்சநேயா கால் பாதை ஆயிட்டு.
ಆಂಜನೇಯನ ಕಾಲು ಪಾದ ಬಾಬಾ ರಾಮದೇವ್ ಬೆಟ್ಟದಲ್ಲಿ ಎಡಭಾಗಕ್ಕೆ
ம் ಇಲ್ಲಿ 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 வந்து ಅಲ್ಲಿ ಆಂಜನೇಯ ಕಾಲ್ಪಾದ, ಆಂಜನೇಯ ಕಾಲ್ಪಾದ
ಸಿಗುತ್ತೆ ಸ್ನೇಹಿತರೆ. ಆಂಜನೇಯ ಇಲ್ಲೊಂದು ಹೆಜ್ಜೆ, ಇಲ್ಲೊಂದು ಹೆಜ್ಜೆ ಆಂಜನೇಯ ಪಾದ ಸ್ನೇಹಿತರೆ.
ಅಲ್ಲಿ ಒಂದು
ಎಲ್ಲ ವೀಕ್ಷಕರು ಮತ್ತು ಯೂಟ್ಯೂಬ್ ಚ ಸಬ್ಸ್ಕ್ರೈಬ್ ಮಾಡಿರುವಂಥ, ಚಾನಲ್ಗೆ ಲೈಕ್ ಕೊಟ್ಟಿರುವಂಥ ಎಲ್ಲ ಸ್ನೇಹಿತರುಗಳಿಗೆ ನೋಡಿ, ಇದು ಆಂಜನೇಯನ ದರ್ಶನ ಇವತ್ತು.
ಆಂಜನೇಯ.
ಆಂಜನೇಯನ ಪಾದ ನಂಬಿಕೆ ಮತ್ತು ಇತಿಹಾಸ ಉಳ್ಳುವಂಥ ಜಾಗ
ಹಾಂ,
ಯಾರು ನಿಧಾನ ಆಂಜನೇಯ ದೇವಸ್ಥಾನ
ಸ್ನೇಹಿತರೆ. ರಾಮ ನಡ್ಕೊಂಡು ಹೋದಂಥ ಜಾಗ ಇದು. ರಾಮ ಹೆಜ್ಜೆ ಹೆಜ್ಜೆ ಇಟ್ಟು ನಡ್ಕೊಂಡು ಹೋಗಿರುವಂಥ ಜಾಗ ನೋಡಿ ಸ್ನೇಹಿತರೆ. ಎಲ್ಲ ನೋಡಿ, ಈ ದೇಶದ ರಾಮ ಇತಿಹಾಸ ಉಳ್ಳುವಂಥ ಜಾಗ ಬಾಬಾ ರಾಮದೇವ್ ಬೆಟ್ಟ.
ಇಲ್ಲಿಂದ ಹೋಗಿರೋದು,
ಇಲ್ಲಿ ರಾಮ ಹೋಗಿದ್ದಾರೆ.
ಇಲ್ಲಿಂದ ಹೋಗಿರೋದಂತ.
ನೋಡಿ, ಈ ಸ್ಥಳದಿಂದನೇ ರಾಮ ಬೆಟ್ಟ ಹತ್ತಿರೋದು ಸ್ನೇಹಿತರೆ. ಶ್ರೀರಾಮಚಂದ್ರ ನಡೆದುಕೊಂಡು ಹೋಗಿರುವಂಥ ಜಾಗ.
ಹನುಮಂತ ಹನುಮಂತ
ನೋಡಿ ಇಲ್ಲಿ ಅರ್ಚಕರಿದ್ದಾರೆ.
ಇಲ್ಲಿ ಒಂದು ಕಾಯಿಗೆ ಬರಲ್ಲ ಇಲ್ಲಿ.
ಹಾಂ ಹಾಂ
ಅಮ್ಮ ರಾಮನ್ ಸಾಬ.
ಹಾಂ ಹಾಂ ರಾಮ ಶಾಪ ಕೊಟ್ಟಿರೋದ್ರಿಂದ ಒಂದೇ ಒಂದು ಕಾಗೆ ಕೂಡ ಈ ಬೆಟ್ಟಕ್ಕೆ ಬರಲ್ಲಂತೆ ಸ್ನೇಹಿತರೆ.
ಇಲ್ಲಿ ಒಂದು ಕಾಯಿಗೆ ಬರಲ್ಲ ಇಲ್ಲಿ. ಬರಲ್ಲ ಅಷ್ಟೆ, ಒಂದು ಕಾಯಿಗೆ ಬರಲ್ಲ.
ಹಾಂ ಹಾಂ ನೋಡಿ ನಮ್ಮ ಪುರೋಹಿತರು ಇದ್ದಾರೆ ಸುಮಾರು ನಲವತ್ತು ವರ್ಷಗಳಿಂದ ಇದೇ ಜಾಗದಲ್ಲಿ.
ಆಮ
ಅಂದ್ರೆ ನಮಗೆ ಬೆಟ್ಟದ ಬಗ್ಗೆ ಅಷ್ಟೊಂದು ಗೊತ್ತಿರಲಿಲ್ಲ.
ಒಂದು ವಿಶೇಷ ಏನಂದರೆ ರಾಮ ಕೊಟ್ಟಿರುವಂಥ ಶಾಪನಾ?
ಆಮ ಸಾಬ.
ಯಾಕೆ ಶಾಪ ಕೊಡೋದು ರಾಮ?
ಸೀತಾದೇವಿ ಇದು ಕೊಟ್ಟು ಕಾಕಾಸುರ, ಅದಕ್ಕೆ ದರ್ಭ ಹಾಕಿ ಕಣ್ಣು ಮಾಡಿ.
ಕೋ ಹಾಂ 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 ಅದೇ ಅದೇ ಸೀತೆ ಸೀತೆನ ಬಂದು
ಅದಕ್ಕೆ ಒಂದು ಕಾಗೇನ ಬರಲ್ಲ ಇಲ್ಲಿ. ಹಾಂ
ಕಸ ಅಂದ್ರೆ ಇದಕ್ಕೂ
ಬರೋ ಇಳಿಬೇಕು, ಇಳಿಯುವಾಗ
ಸ್ಟೆಪ್ಸ್ ಹತ್ತುತ್ತಾ ಇದ್ದೀವಿ, ಮೆಟ್ಲು ಹತ್ತುತ್ತಾ ಇದ್ದೀವಿ ಫ್ರೆಂಡ್ಸ್, ಮೆಟ್ಲು ಹತ್ತುತ್ತಾ ಇದ್ದೀವಿ.
ಹೌದು.
ನನಗೆ ಬೆಟ್ಟದ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ, ನಮ್ಮ ಮನೆಯವ್ರಿಗೆ ಗೊತ್ತಿದೆ, ಅದಕ್ಕೆ ಅವರೇ
ಅಯ್ಯೋ ನಾನು ಕೊಟ್ಟಿರಲಿಲ್ಲ.
ಅವರೇ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ.
ಪ್ರತಿಯೊಂದು ಹೆಜ್ಜೆ ಮೆಟ್ಲುಗಳಲ್ಲಿ ಏನು ಕೆತ್ತನೆ ಮಾಡೋರಲ್ಲ, ಏನದು ಹೆಸರುಗಳೇನೋ ಕೆತ್ತನೆ ಮಾಡೋರಲ್ಲ, ಏನದು ಏನೋ ಶೆಟ್ಟಿ ಅಂತ. ಹಾಂ ಹಾಂ ಅವರು ದೇಣಿಗೆ ಡೊನೇಟ್ ಮಾಡಿರೋರು.
ಜೀವ.
ಕನ್ನಡನ ಅದೇನದು
ತೆಲುಗು ಕನ್ನಡ ಲಿಪಿ ಮಿಕ್ಸಿತ, ತಮಿಳು ಮೂರು ಭಾಷೆ ಮಿಕ್ಸ್ ಆಗಿದೆ ಇಲ್ಲಿ. ಪುರೋಹಿತರು ನೋಡೋ ತಮಿಳವರು ಇದುವರೆಗೂ ತಮಿಳೆಲ್ಲ ಮಾತಾಡ್ತಾರೆ, ಕನ್ನಡನೇ ಮಾತಾಡಲ್ಲ ಅವರು.
ಇದನ್ಸುತ್ತೆ, ಇದು ಹಳೆಗನ್ನಡನೋ ಏನೋ ಅನ್ಸುತ್ತೆ ನೋಡು.
ಇಲ್ಲ ಬಾ, ಅದೆಲ್ಲ ಮಿಕ್ಸು ತೆಲುಗು ತಮಿಳು.
ಇಲ್ಲ ತೆಲುಗು ಅನ್ಸುತ್ತೆ ಅದು, ತೆಲುಗು.
ಹಾಂ ತೆಲುಗು ಲಿಪಿ ಬಾಬಾರಾಮ ಬೆಟ್ಟದಲ್ಲಿ ಮೆಟ್ಲುಗಳಲ್ಲಿ ತೆಲುಗು ಭಾಷೆಯಲ್ಲಿ ಕೆತ್ತನೆ ಮಾಡಲಾಗಿದೆ ನೋಡಿ.
ನಾನೂರು ಮೆಟ್ಲಿದೆ.
ಕೆಲವು ಕಡೆ ಕನ್ನಡ, ತಮಿಳು, ತೆಲುಗು ಮಿಕ್ಸಿಂಗು ಮತ್ತು ಹಳಗನ್ನಡ.
ಅದನ್ನ ನಾವು ಇನ್ನೂ ಸ್ವಲ್ಪ ಶಾರ್ಟ್ ಮಾಡ್ತೀವಿ, ತುಂಬ ಲೆಂತ್ ಆಗುತ್ತಲ್ಲ.
ತಗೊಳ್ಳ.
ಹ್ಞೂ
ಹಾಂ ಸ್ನೇಹಿತರೆ, ಗುಹೆ ಒಳಗಡೆ ನೋಡಿ ಶಿವ ಶಿವನ ವಿಗ್ರಹ ಪ್ರತಿಷ್ಠಾಪನೆ ಮಾಡಲಾಗಿದೆ.
ಬಾ
ಓಂ ನಮಃ ಶಿವಾಯ ಅಂತ, ಮಾನವ ಧರ್ಮಕ್ಕೆ ಜಯವಾಗಲಿ ಅಂತ ಗುಹೆ ಇದೆ. ಅದರ ಕೆಳಗಡೆ ಗುಹೆ ಮೇಲ್ಗಡೆ ಶಿವನ ಶಿವನನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಅದು ಎರಡು ಸಾವಿರದ ಆರರಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಇದನ್ನು. ಎಲ್ಲ ಭಕ್ತಾದಿಗಳಿಗೂ ಇಲ್ಲಿ ಬಂದ ತಕ್ಷಣವೇ ಶಿವನ ದರ್ಶನ.
ಬರ ಆರತಿ ತಗೋ ಫಸ್ಟು.
ಸ್ವಾಮಿಗಳೇ, ಇದರ ಸ್ಟೋರಿ ಏನಾದರೂ ಗೊತ್ತಾ?
ಇದು ತ್ರೇತಾಯುಗದ ದೇವಸ್ಥಾನ.
ಹಾಂ
ರಾಮದೇವರು ವನವಾಸಕ್ಕೆ ಹೋಗಿದ ಮುಂಚೆ ಎರಡು ಮೂರು ವರ್ಷಗಳ ಕಾಲ ಇಲ್ಲಿದ್ದು ರಾಮ ಲಕ್ಷ್ಮಣ ಸೀತೆ ಇದ್ದು ಶಿವನ ಪೂಜೆ ಮಾಡಿ ಶಿವನ ಪ್ರತಿಷ್ಠೆ ಮಾಡಿ ಸೀತಾದೇವಿ ನೀರು ಕುಡಿಬೇಕು ಅಂತ ಬಾಣ ಬಿಟ್ಟು ಕೊಳ ನಿರ್ಮಿಸಿ ಇಲ್ಲಿಂದ ವನವಾಸಕ್ಕೆ ಹೊರಟಿದ್ದು ಪ್ರಾರಂಭ.
ಹಾಂ ಹಾಂ ಹ್ಞೂ
ಮೇಲೆ ಶಿವನ ದೇವಸ್ಥಾನ ಇದೆ. ಮತ್ತು ಇದು ಕಿಷ್ಕಿಂದೆ ಅಂತ ಇದು ರಾಮೇಶ್ವರ ದೇವಸ್ಥಾನ ಇದೆ.
ಹ್ಞೂ
ಇಲ್ಲಿಂದ ವನವಾಸಕ್ಕೆ ಹೋಗ್ತಾರೆ. ವನವಾಸ ಮುಗಿಸ್ಕೊಂಡು ಹೋದಾಗ ಅಯೋಧ್ಯೆಯಲ್ಲಿ ಏಕದಮ್ ಪಟ್ಟಾಭಿಷೇಕ ಮಾಡಲ್ಲ. ನೀವು ವನವಾಸದಲ್ಲಿದ್ರಿ, ಅದರಿಂದ ನಿಮ್ಮ ಥರದೊಂದು ವಿಗ್ರಹ ಮಾಡಿ ಅದನ್ನು ಪಟ್ಟಾಭಿಷೇಕ ಕಟ್ಟಿ ಆಮೇಲೆ ಅವ್ರು ಪಟ್ಟಾಭಿಷೇಕ ಕಟ್ತಾರೆ.
ಹ್ಞೂ
ಆ ಪಟ್ಟಾಭಿಷೇಕದ ರಾಮನ ವಿಗ್ರಹನ ಸುಗ್ರೀವ ನಾನು ಕಿಷ್ಕಿಂದೆ ನೋಡೋ ಪ್ರತಿಷ್ಠಾಪನೆ ಮಾಡ್ಕೊತೀನಿ ಕೊಡಿ ಅಂತ ಹೇಳಿ ಇಸ್ಕೊಂಬರ್ತಾನೆ. ಇಲ್ಲಿ ಬಂದಾಗ ದೇವಾನ್ ದೇವತೆಗಳು ರಕ್ತ ಸುಗ್ರೀವಂಗೆ ಕಾಕಾಸುರ ಅಂತ ರಾಕ್ಷಸವನ್ನೇ ಸಂಹಾರ ಮಾಡಿಕೊಡು ಅಂತ ಅವ ಕೈಯಲ್ಲಿದ್ದ ವಿಗ್ರಹನ ಬಂಡೆ ಮೇಲೆ ಇಟ್ಬಿಟ್ಟು ಕಾಕಾಸುರನ ಸಂಹಾರ ಮಾಡ್ತಾರೆ. ಅದರಿಂದ ಇತಿಹಾಸದ ಯಾವುದೇ ಕಾರಣಕ್ಕೂ ಇಲ್ಲಿ ಕಾಗೆಗಳು ಬರಲ್ಲ, ರಣಹದ್ದುಗಳು ಜಾಸ್ತಿ.
ಹ್ಞೂ
ವಿಗ್ರಹ ತೆಗಿಯೋಕೆ ಹೋದಾಗ ರಾಮದೇವರ ವಾಣಿ ಹೇಳುತ್ತೆ, ನನಗಿದೇ ಕಿಷ್ಕಿಂದೆ, ನಾನು ಇಲ್ಲೇ ನೆಲ್ಗೊಂಡಿದ್ದೀನಿ, ನೀನು ನೆಲ್ಗೊಂಡ್ರೆ ನಾನು ನಿಮ್ಮ ಕಾವಲಾಯ್ತು ಅಂತ ಸುಗ್ರೀವನ ಕಾವಲಾಯ್ತದೆ. ನೀವು ಎತ್ ಕಡೆಯಿಂದ ರಾಮನಗರಕ್ಕೆ ಎಂಟ್ರಿ ಆದರೆ ಫಸ್ಟ್ ಆಂಜನೇಯ, ಆಮೇಲೆ ರಾಮನಗರ ಎಂಟ್ರಿ.
ಹ್ಞೂ ಹ್ಞೂ
ಮೈಸೂರಿಂದ ಬಂದರೆ ಕೆಂಗಲ್ ಆಂಜನೇಯ, ಬೆಂಗಳೂರಿಂದ ಬಂದರೆ ಶೇಷಗಿರಿಯಲ್ಲಿ ತಗೋ ಆಂಜನೇಯ ಬಿಡದಿ ತಗೋ. ಮತ್ತು ಇಲ್ಲಿ ಮುಂದ್ಗಡೆ ಒಂದಿದೆ ಹನುಮಂತೇಗೌಡನ ದೊಡ್ಡಿ ಅಂತ, ಅಲ್ಲೊಂದೊಂದು ಆಂಜನೇಯ ಇದೆ. ನಾಲ್ಕು ಕಡೆಗೂ ಆಂಜನೇಯ ಕಾವಲವ್ರೆ. ಇಲ್ಲಿ ಇನ್ನೊಂದೇನು ವಿಶೇಷ ಅಂದರೆ ಇಲ್ಲಿ ಆಂಜನೇಯಗಳು ಗದೆ ಪರ್ವತ ಇಟ್ಕೊಂಡಿಲ್ಲ, ನಾನು ಇದ್ದೀನಿ ಇಲ್ಲಿ ಅಂತ ಕೈ ತೋರಿಸ್ತಾ ಇರೋದು.
ಹ್ಞೂ ಹ್ಞೂ
ಮೇಲೆ ಪಟ್ಟಾಭಿರಾಮ ದೇವಸ್ಥಾನ ಇದೆ, ಸ್ವತಃ ಸುಗ್ರೀವ ಅಯೋಧ್ಯೆಯಿಂದ ತಂದು ಪ್ರತಿಷ್ಠಾಪನೆ ಮಾಡಿರೋದು.
ಹ್ಞೂ
ರಾಮೇಶ್ವರ ದೇವಸ್ಥಾನ ಇದೆ, ಸ್ವತಃ ರಾಮಲಕ್ಷ್ಮಣ ಸೀತೆ ಕುಂತ್ಕೊಂಡು ಪ್ರಪ್ರಥಮ ಬಾರಿಗೆ ಇಲ್ಲಿ ಶಿವಪೂಜೆ ಮಾಡಿ.
ಹ್ಞೂ
ಎರಡನೇದು ರಾಮೇಶ್ವರದಲ್ಲಿ, ಅದು ಅಂತ್ಯ, ಇದು ಪ್ರಾರಂಭ.
ಹ್ಞೂ
ಹ್ಞೂ ಹ್ಞೂ thank you ಸ್ವಾಮಿಗಳೇ.
ಸರಿ.
ಫ್ರೆಂಡ್ಸ್, ಇದೇನೋ ನೀರಿದೆ, ಇದು ಹೆಸರು ಏನಂತ ಗೊತ್ತಿಲ್ಲ. ಶ್ರೀರಾಮೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಇದೆ. ಇದು ಫ್ರೆಂಡ್ಸ್ ಕೊಳ ಕೊಳ ಇದೆ ಇಲ್ಲಿ.
ಕೊಳ. ಸೀತೆಗಾಗಿ ರಾಮ ನಿರ್ಮಿಸಿದಂತ ಕೊಳ.
ಹೇಳ್ದ ಸಾಕು ಬಿಡು. ಫ್ರೆಂಡ್ಸ್, ಪ್ರಸಾದ ಇದೆ. ಇಲ್ಲೊಂದು ದೇವಸ್ಥಾನ ಇದೆ, ಏನು ದೇವಸ್ಥಾನ ನೋಡಬೇಕು
ಆಲ್ರೆಡಿ.
ನೋಡಿ ಫ್ರೆಂಡ್ಸ್. ದೇವಸ್ಥಾನ ಫಸ್ಟ್ ನೋಡೋಣ, ಪಟ್ಟಾಭಿರಾಮ ದೇವಾಲಯ ಅಂತೆ. ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡೋಣ ನಡಿಯಮ್ಮ.
No, this should come like this.
ಓಂ ಪರ್ವಚದಾಯ ಓಂ ಗಣಮಸ್ಯ ಶ್ರೀಮಸ್ತಾಯಾಮಸ್ಯಾಂ ಶುಭತಿಥೋಸ್ಯಮಾನಸ್ಯ ವೆಂಕಟರಮಣಗೋತ್ರೋದ್ಭವಸ್ಯ ವೆಂಕಟರಮಣಸ್ವಾಮಿ ನಾಮಧೇಯಸ್ಯ ಚೈತ್ರಾನಾಮ್ನ್ಯಃ ದ್ಯುತಿನಾಮ್ನ್ಯಃ ಸಮರ್ಥ ಸಮರ್ಥಮಧೇಯಸ್ಯ ದಾಸಕುಟುಂಬ ಕ್ಷೇಮಸ್ಯ ವಿಜಯರಾಜೇಶ್ವರ್ಯಾದೀನಾಂ ಉತ್ತರಾಪ್ರಾಪುರಸ್ಯ ಸೀತಾಲಕ್ಷ್ಮಣಾಮ
ಕಾಸು ಕಳಿಸ್ತಾ ಇದ್ದೀನಿ ಫ್ರೆಂಡ್ಸ್. ಏನಿದು ಪಟ್ಟಾಭಿರಾಮ ದೇವರು ನೋಡಿ. ಮಗಳು ಮಾಡ್ತಾರೆ, ಝೂಮ್ ಮಾಡಿ.
ರಾಮಚಂದ್ರಸ್ವಾಮಿನಃ ಸ್ತೋತ್ರಪ್ರದಾನ ಓಂ ಮಾಧವಾಯ ನಮಃ, ಓಂ ನಾರಾಯಣಾಯ ನಮಃ, ಓಂ ಮಾಧವಾಯ ನಮಃ, ಓಂ ಗೋವಿಂದಾಯ ನಮಃ, ಓಂ ವಿಷ್ಣುವೇ ನಮಃ, ಓಂ ಮಧುಸೂದನಾಯ ನಮಃ, ಓಂ ವಾಮನಾಯ ನಮಃ, ಓಂ ಶ್ರೀ ಶ್ರೀಕೇಶವಾಯ ನಮಃ, ರಾಮೋದರಾಯ ನಮಃ, ಓಂ ಶ್ರೀರಾಮಾಯ ನಮಃ, ಓಂ ರಾಮಭದ್ರಾಯ ನಮಃ, ಓಂ ರಾಮಚಂದ್ರಾಯ ನಮಃ, ಓಂ ರಾಜೀವಲೋಚನಾಯ ನಮಃ, ಓಂ ಶ್ರೀಮತೆ ನಮಃ, ಓಂ ರಾಜೇಂದ್ರಾಯ ನಮಃ, ಓಂ ರಘುಪುಂಗವಾಯ ನಮಃ, ಓಂ ಜಾನಕೀ ವಲ್ಲಭಾಯ ನಮಃ, ಓಂ ಜಯಂದ್ರಾಯ ನಮಃ, ಓಂ ಸೀತಾಕಲ್ಯಾಣ ಸುಧಾಯ ನಮಃ, ಓಂ ವಿಶ್ವಾಮಿತ್ರಪ್ರಿಯಾಯ ನಮಃ, ಓಂ ಉದಾತ್ತಾಯ ನಮಃ, ಓಂ ಶರಣ್ಯಾಶ್ರಮಪುತ್ರಾಯ ನಮಃ, ಓಂ ವಾಲೀಕರಮುಖಾಯ ನಮಃ, ಓಂ ವಾಗ್ಮಿನೇ ನಮಃ, ಓಂ ಸತ್ಯವಾದಿನೇ ನಮಃ, ಓಂ ಸತ್ಯವಿಕ್ರಮಾಯ ನಮಃ, ಓಂ ಸತ್ಯವ್ರತಾಯ ವ್ರತಾಧಾರಾಯ ನಮಃ, ಓಂ ಸದಾನಂದಾಚ್ಯುತಾಯ ನಮಃ, ಓಂ ಶ್ರೀ ಸೀತಾಲಕ್ಷ್ಮಣ ಸಮೇತ ಶ್ರೀ ರಾಮಚಂದ್ರ ಸ್ವಾಮಿ ಚರಣೇ ನಮಃ. ಓಂ.
ಫ್ರೆಂಡ್ಸ್, ಆರತಿ ಮಾಡ್ತಾ ಇದ್ದಾರೆ, ಇಲ್ಲಿಂದನೇ ತಗೊಳ್ಳಿ ಫ್ರೆಂಡ್ಸ್ ಆರತಿ.
ಇದು ಸಣ್ಣ ತಗೊಬಂದ್ರ ಕೊಡೋ ಕೊಡೋ ಏನೇನ್ ಮಿಕ್ಕಿದ್ದ ಹಾಕು, ಇದು ಕೊಡೋದು ಅದಕ್ಕೆ ಕೊಡೋ.
ಪ್ರಸಾದ ತಿನ್ನೋಣ.
ಶನಿವಾರ ಭಾನುವಾರ ಇರುತ್ತೆ.
ಹಾಯ್ ಮಾಡೋ ದೀಕ್ಷಿತ್. ಫ್ರೆಂಡ್ಸ್, ದೇವಸ್ಥಾನ ಮುಗಿಸ್ ದೇವಸ್ಥಾನ ಪೂಜೆ ಮುಗಿಸ್ಕೊಂಡು ಪ್ರಸಾದ ತಿಂದು ಟಾಪು ವೀವಿಂಗ್ ಪಾಯಿಂಟು ಹತ್ತುತ್ತಾ ಇದ್ದೀವಿ. ಫುಲ್ಲು ರಾಮನಗರ ಫುಲ್ಲು ಹೆಂಗಿದೆಯೋ ಅದು ಕಾಣಿಸುತ್ತಂತೆ, ನೋಡೋಣ. ನಾವು ಬೆಟ್ಟದ ಟಾಪ್ಗೆ ಹತ್ತುತ್ತಾ ಇದ್ದೀವಿ ಫ್ರೆಂಡ್ಸ್.
ಏನೋ ಇಷ್ಟು ನೋವು ಹೊಟ್ಟೆ ತಿಂದ ಮೇಲೆ ಏನೋ ಇಷ್ಟು ನೋವಿತ್ತು ಹೊಟ್ಟೆ ಹೊಟ್ಟೆ.
ಆಲ್ಮೋಸ್ಟ್ ಬಂದ್ವಿ. ಪ್ರಸಾದ ತಿಂದಿದ್ದು ಹತ್ತಕ್ಕಾಗ್ತಾ ಇಲ್ಲ.
ಅಯ್ಯೋ ರಾಮ.
ಅಲ್ಲೋಡು. ಅದೇ
ನಡಿ ನಡಿ, ಹಾ ನಡೀರಿ,
ಊ ಯಾ ನೋಡ್ರಿ ಗಾಯ್ಸ್,
ನಡಿ ದೀಕ್ಷಿತ್. ವಾವ್, ನೋಡಿ ಫ್ರೆಂಡ್ಸ್ ಹೆಂಗಿದೆ ಅಂತ.
ಓ ಯಾ ಗಾಯ್ಸ್, ನೋಡ್ರಿ ಗಾಯ್ಸ್ ಹಿಂಗೆ ಇರುತ್ತೆ
ನಡಿ ನಡಿ, ಇನ್ನ ನಡಿ.
ಇಷ್ಟು ವ್ಯೂ.
ಓ
ಕೈಲಾಸ.
ಬಾ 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 ಬೇಗ.
ಬರ್ರಾ
ಬಾಯ್ಲಿ
ಇನ್ನೂ ಇದೆಯಾ?
ಲೇ, ಇನ್ನ ಹೋಗ್ಬೇಕು.
ಅಲ್ಲಿ ನೋಡು, ಒಂದು ಕಾಲು ಹೆಂಗ್ ನಿಂತೈತೆ.
ನೋಡಿ, ಒಂದು ಕಲ್ಲಲ್ಲಿ ಹೆಂಗ್ ನಿಂತಿದೆ ಅದು.
ಏ ಒಂದ್ ಕಾಲಲ್ಲಿ ಹೆಂಗ್ ನಿಂತೈತೆ ನೋಡೋದು.
ಅಲ್ಲೋಡು, ಅಲ್ಲಿಗೆ ಇಡಿ.
ಅಲ್ಲೆಲ್ಲ ಊರುಗಳು. ಅದೇ ವ್ಯೂ ಪಾಯಿಂಟ್ ಇದು.
ಏಯ್ ಸುಮ್ಮನೆ.
ಗಜ್ಜು ಪಟೇಲ್ ಗಂಜು ಪಟೇಲ್.
ಅಲ್ಲಿ ನೋಡಿ, ಒಂದು ಕಲ್ಲಲ್ಲಿ ನಿಂತಿರ ಅಲ್ಲಿ ನಿಂತ. ಬರ್ರ, ಹಿಂಗೆ ಬರ್ರ.
ಗಂಜು.
ನಾವು ಬಂದಾಗ ಇಲ್ಲಿ ಗಿಡಗಳೇನು ಇರಲಿಲ್ಲ ಅದು.
ಬಾಗಿತಾ ಬಾಗಿತಾ ಏನಿದೆ, ನಡಿಯಪ್ಪ.
ಹುಷಾರಪ್ಪ ಪುಷ.
ಇಲ್ಲೂ ಒಂದು ದಾರಿ ಇತ್ತಲ್ಲ.
ಹಾಂ,
ಫ್ರೆಂಡ್ಸ್, ಇದು ಮೆಟ್ಲಲ್ಲ, ಆವಾಗಿನ ಕಾಲದಲ್ಲಿ ಕಲ್ಲುಗಳನ್ನ ಜೋಡಿಸ್ಕೊಂಡು ಮೆಟ್ಲು ಥರ ಮಾಡಿದ್ದಾರೆ. ಯಾವುದೇ ರೀತಿ ಸಿಮೆಂಟ್ ಇಲ್ಲ, ಏನಿಲ್ಲ. ಅಪ್ಪ ಅಯ್ಯೋ ಜಾರುತ್ತೆ, ಅಂದರೆ ಸ್ವಲ್ಪ ಹುಷಾರಾಗಿ ಹತ್ತಬೇಕು, ಜಾರುತ್ತೆ.
ಸಿಮೆಂಟ್ಗಿಂತ ಗಟ್ಟಿ ಇರೋ ಬಂಡೆಗಳು.
ಶೇಕ್ ಆಗ್ತಿದೆ ಕೈ.
ಥೂ ಹೋಯ್ತು ಹೋಗು ಹೊಟ್ಟೆ.
ಅಪ್ಪ
एक वीडियो फोटो ले सकते हैं हम दोनों के।
ध्यान वीडियो ऑन करके आओ ना, वीडियो करके आओ, वीडियो कर।
ಅಮ್ಮ ದೀಕ್ಷಿತ್,
नो, मैं वीडियो मैं दबा देता हूँ, बस पकड़ के रखो।
मेरा गॉगल तुम्हारे पास ना स्पेक्स, I mean sunglasses, वो लेके आओ।
ದೀಕ್ಷಿತ್ ತಗೋ
तुम आराम से आना, वीडियो के चक्कर में भागते मत आओ,
यस
आराम से आओ।
ಬೇಗ.
ಬಾರ.
मैम, बस ऐसा पकड़ के रख सकते हो आप, पकड़ के रखो हम दोनों।
ಈಗ ಆಗಲ್ಲ, ನೀವು ಮಕ್ಕಳನ್ನ ಎತ್ಕೊಂಡು ಹಾಕ ಆಗಲ್ಲ.
ಫ್ರೆಂಡ್ಸ್, ಆಯಿತು, ವ್ಯೂ ಪಾಯಿಂಟ್ ಎಲ್ಲ ನೋಡಿ ಆಗಿ ನಮ್ಮ ಮನೆಯವ್ರ ಕೆಳಗೆ ಬಂದರು. ಇವಾಗ ಇಳಿತಾ ಇದ್ದೀವಿ. ಅಂದರೆ ಸ್ವಲ್ಪ ನೋಡ್ಕೊಂಡು ಇಳಿಬೇಕು, ತುಂಬ ಕಷ್ಟ ಆಗುತ್ತೆ.
ಹಾಂ ಬಾ,
ಕಾಲು ತುಂಬಾ ನೋವ್ತಾ ಇದೆ.
ನೋಡಿ ನಡಿ ನಡಿ.
ನೋಡಿಯಾ
ಹಂಗೆ ಸ್ಟ್ರೈಟ್ ಇಲ್ಲಮ್ಮ, ಕಾಸು ಕಾಲ ಹಾಕಿ ಬೇಡ.
ಅಪ್ಪ
ಕಾಲು. ಅಮ್ಮ ಹೂವ ಅಮ್ಮ,
ನೀನು ಹಿಡ್ಕಪ್ಪಮ್ಮ, ಸುಮ್ಮನೆ ಬಾ ದಿಶಾ.
ನಾನೆಲ್ಲ ಗಿಡ ಎಳ್ದಿದ್ದು
ಏ ಗಿಡ ಯಾರಲ್ಲಿ ಯಾರ ಹುಡುಗ ಖುಷಿ ಇದು ಹೋಗಿಲ್ಲ ನಿನ್ನ
ಏನ
ಏ ಕರ್ಕೊಂಡು ಹೋಗ್ಬಾರ.
ನಾನು ಮೇಲೆ ಫೋಟೋ ಹಿಡ್ದಿದ್ದು ನೋಡು.
Three two three two one
ಅಲ್ಲಿ ಯಾರು ಅಲ್ಲಿ ಯಾರೋ ಕಿರ್ಚ.
three two one.
ಬನ್ನಿ, ಶಿವಲಿಂಗ ಇದೆ.
ನಾನು ಗ್ರಾವಿಟಿ ಅಮ್ಮನ್ ಕರಿ.
ಅಮ್ಮ.
ಮಹಾಗಣಪತಿ ನಾಗರ ಮಂಟಪ.
ನಗರ ಮಂಟಪ.
ಅದಾದ ಮೇಲೆ ನೀರಿದೆಯಲ್ಲ.
ನೋಡಿ ಫ್ರೆಂಡ್ಸ್, ರಾಮನಗರ ವ್ಯೂ ಹೆಂಗಿದೆ.
एक काम करें, लेंस कार्ट में ये ऐसा ऐसा शेप तो रहेगा ना?
ಅಲ್ಲ ಅಲ್ಲಿ ಹಂಗೆ ನಡಿ. ಏನು ದೇವಸ್ಥಾನಗಳಲ್ಲಿ ಬಂದು ಅಲ್ಲೇ ರಮ್ಮ.
Wow, my God, super.
ನೋಡಿ ಫ್ರೆಂಡ್ಸ್, ಪ್ಲೇಸ್ ಹೆಂಗಿದೆ.
ಅಲ್ಲೋಡ್ಗಿ ಅಮ್ಮ, ರೋಡು ಇದು ನೋಡ, ನಮ್ಮ ಬೆಟ್ಟ ಥರ ಐತೆ.
ಇದೇನು
ಗೀತಕ್ಕ, ಮೊಟ್ಟೆ ಥರ ಐತೆ ನೋಡ ಅಲ್ಲಿ.
ನೋಡಿ ಫ್ರೆಂಡ್ಸ್, ಕಾಣಿಸ್ ಅಷ್ಟೇನಾಗೋದು.
ಮತ್ತೆ ಅದು ನೋಡು ಗೀತಕ್ಕ, ಇಲ್ಲಿ ನೋಡು
ಇಲ್ಲಿ ನೋಡಿ ಫ್ರೆಂಡ್ಸ್, ರೋಡ್ ಕಾಣಿಸ್ತಾ ಇದೆಯಾ, ರಾಮನಗರ ರೋಡು.
ಗೀತಕ್ಕ, ಈ ಕಡೆ ನೋಡು, ಈ ಕಡೆ ಒಂದ್ ಸ್ವಲ್ಪ ನೋಡು, ಅಲ್ಲಿ ಕಾಲ್ ಥರ ಕಾಣಿಸ್ತಾ ನೋಡು. ಅದೇ ಅದ್ ನೋಡು, ಬಂಡೆ ಕಾಣಿಸ್ತಿದೆ ಅಲ್ಲಿ, ಕೋತಿಗೆ ಹಂಗೈತೆ.
ಇದು ಇಳಿಯುವಾಗ ಹಿಡ್ದಿರೋದು.
ಆ ಬೆಟ್ಟ ನೋಡು ಗೀತಕ್ಕ, ಆ ಬೆಟ್ಟ ಅದು ಹಿಂಗೆ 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 ಹಿಂಗೆ. ಮತ್ತೆ ಇದು
ಬೇಕ್ರ
ಅದು ಯಾಕಾಗತ್ತಂದ್ರೆ ಹಿಂಗೆ ಭೂಮಿ ಹಿಂಗೆ ಬರುತ್ತಲ್ಲ ಜಾಯಿಂಟಾಗಿ, ಹಂಗೆ ಬರುತ್ತೆ ತಾನೆ.
ಫ್ರೆಂಡ್ಸ್, ರಾಮ ದೇವರ ಬೆಟ್ಟ ನೋಡಿ ಸ್ಟೆಪ್ಸ್ ಇಳಿತಾ ಇದ್ದೀವಿ. ಆಲ್ರೆಡಿ ಮುಕ್ಕಾಲು ಭಾಗ ಇಳಿದಿದ್ದೀವಿ. ಇನ್ನು ಒಂದು ತರ್ಟಿ ಸ್ಟೆಪ್ಸ್ ಇದೆ, ಇಳಿತಾ ಇದ್ದೀನಿ. ಇನ್ನೂ ಇದೆ ತರ್ಟಿ ಎಲ್ಲ, ಇನ್ನೂ ಜಾಸ್ತಿನೇ ಇದೆ ಸ್ಟೆಪ್ಸ್. ಫ್ರೆಂಡ್ಸ್, ಮುಗೀತೆ
ಟ್ರೈನ್ ಹೋಗ್ತದೆ ಸೌಂಡು.
ಮುಗೀತು ಸ್ಟೆಪ್ಸು ನೋಡಿ. ಇನ್ನು ಸ್ಟೆಪ್ಸ್ ಇಳಿದು ಕಾರ್ ಹತ್ತಿ ಮನೆ ಕಡೆ ಸ್ವಲ್ಪ ಹೋಗೋ ಜಾಗದಲ್ಲಿ ಟೀ ಏನೋ ಕುಡ್ಕೊಂಡು ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಯೂಟ್ಯೂಬ್.
ಎಂಟ್ರಿ
ಮತ್ತು ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿ ನಿಮಗೆ ನಾನು ಏನಾದರೂ ಇನ್ಫಾರ್ಮ್ ಮಾಹಿತಿ ಏನಾದರೂ ತಪ್ಪಾಗಿ ಕೊಟ್ಟಿದ್ದರೆ ಕ್ಷಮಿಸಿ.
ಇನ್ಫಾರ್ಮೇಶನ್ ಇದನ್ನು
ಅದು ಅದೇ ಅದೇ ರೀತಿ ನೋಡಿ ಫ್ರೆಂಡ್ಸ್, ನಾವು ಎಂಟ್ರೆನ್ಸ್ ಅಂದರೆ ಮೆಟ್ಲು ಸ್ಟೆಪ್ಸ್ ಹತ್ತುವಾಗ ಗಣೇಶ ದೇವಸ್ಥಾನ ಇದು, ನಾವು ಇಳಿಯುವಾಗ ಫ್ರೆಂಡ್ಸ್ ವಿಡಿಯೋನ ಇನ್ನಷ್ಟು ಇನ್ನಷ್ಟು ಪ್ಲೇಸಸ್ ಇನ್ನೂ ಬೇಕಾದಷ್ಟು ಇದೆ. ನೀವು ಸಪೋರ್ಟ್ ಮಾಡಿದ್ರೆ ಇನ್ನಷ್ಟು ನಾವು ವಿಡಿಯೋಸ್ನ ಇನ್ನೂ ಬೇಕಾದಷ್ಟು ಪ್ಲೇಸಸ್ ಇದೆ ಫ್ರೆಂಡ್ಸ್. ನಮ್ಮ ಅಂದರೆ ನಮ್ಮ ಸುತ್ತಮುತ್ತನೇ ನಮಗೆ ಗೊತ್ತಿಲ್ಲದಿರೋಂಥ ಪ್ಲೇಸಸ್ ಇದೆ, ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಅದು. ಅದ್ರ ಬಗ್ಗೆ ನಾವು ಮಾಹಿತಿ ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ
ಬೆಟ್ಟ ಪಿ ಜಿ ನೋಟ ಅದೇ ಕರೆಕ್ಟ್, ಅದೇ ವ್ಯೂ ಪಾಯಿಂಟ್.
ಫ್ರೆಂಡ್ಸ್.
ಏ ಇದು ಹಿಡ್ಕೊ ಬರ, ಇಲ್ಲಿ ಇದು ಹಿಡ್ಕೊ ಬರ.
ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಈ ವಿಡಿಯೋ ಬಗ್ಗೆ ಏನನ್ನಿಸ್ತು ಅಂತ ಕಾಮೆಂಟ್ ಮಾಡಿ ಫ್ರೆಂಡ್ಸ್.
ರಾಮದೇವರ ಬೆಟ್ಟ, ಕರ್ನಾಟಕ ಕರ್ನಾಟಕ ಒಂದು ರಾಜ್ಯ, ಹಲವು ಜಗತ್ತುಗಳು ಅಂದ ಅದರ ಮಟ್ಟಿಗೆ ಇದೆ.
ಬಾಬಾ ಅದು ಸ್ಟಾರ್ಟಿಂಗ್ ಚೆನ್ನಾಗಿ ಸಾಕು ಸಾಕು ಬಾ ಬಾ ಕುಡಿ ಕುಡಿ.
ಕಾಪಾಡ್ತಾ
ಫ್ರೆಂಡ್ಸ್, ಕಾರಲ್ಲಿ ಪಾರ್ಕ್ ಆಗಿದೆ.
Car ಹತ್ರ ಬಂದ್ವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you friends, thank you friends.